Beedi vs cigarette: ಯಾವುದು ಹೆಚ್ಚು ಅಪಾಯಕಾರಿ? ವೈದ್ಯರ ಅಭಿಪ್ರಾಯ. ಜನರು ಸಾಮಾನ್ಯವಾಗಿ ಸಿಗರೇಟ್ ಹೆಚ್ಚು ಅಪಾಯಕಾರಿ ಅಥವಾ ಬೀಡಿ ಹೆಚ್ಚು ಹಾನಿಕಾರಕ ಎಂಬುದಾಗಿ ತಾವು ಬಳಸುವ ಉತ್ಪನ್ನವನ್ನು ಪರಿಗಣಿಸುತ್ತಾರೆ. ಆದರೆ, ಈ ಎರಡು ವಸ್ತುಗಳಲ್ಲಿ ಯಾವುದು ಆರೋಗ್ಯಕ್ಕೆ ಹೆಚ್ಚು ಹಾನಿಕಾರಕ ಎಂದು ವೈಜ್ಞಾನಿಕ ದೃಷ್ಟಿಯಿಂದ ಅರ್ಥೈಸುವುದು ಮುಖ್ಯ. ಇದನ್ನು ತಿಳಿಯಲು, ಶ್ವಾಸಕೋಶ ತಜ್ಞರ ಅಭಿಪ್ರಾಯವನ್ನು ತಿಳಿದುಕೊಳ್ಳೋಣ. ವೈದ್ಯರ ಅಭಿಪ್ರಾಯ. ದೆಹಲಿಯ ಡಾ. ಭಗವಾನ್ ಮಂತ್ರಿ ಅವರ ಪ್ರಕಾರ, ಬೀಡಿ ಮತ್ತು ಸಿಗರೇಟ್ ಎರಡೂ ಆರೋಗ್ಯಕ್ಕೆ ತೀವ್ರ ಹಾನಿಯನ್ನುಂಟುಮಾಡುತ್ತವೆ. ಬೀಡಿ ಎಲೆಗಳಿಂದ ತಯಾರಾಗಿದ್ದು, ಅದರಲ್ಲಿ ತಂಬಾಕು ಹಾಗೂ ಇತರ ಸಂಯುಕ್ತಗಳು ಸೇರಿಸಲಾಗುತ್ತದೆ. ಸಿಗರೇಟ್ ಯಂತ್ರದ ಮೂಲಕ ತಯಾರಾಗುತ್ತಿದ್ದು, ಅದರಲ್ಲಿ ತಂಬಾಕು, ರಾಸಾಯನಿಕ ಪದಾರ್ಥಗಳು ಮತ್ತು ಸಂರಕ್ಷಕಗಳು ಸೇರಿರುತ್ತವೆ. ಎರಡೂ ಉತ್ಪನ್ನಗಳು ಶ್ವಾಸಕೋಶದ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಯಾವುದರ ಹೊಗೆ ಹೆಚ್ಚು ಅಪಾಯಕಾರಿ? ಸಂಶೋಧನೆಗಳ ಪ್ರಕಾರ, ಬೀಡಿಯ ಹೊಗೆ ಸಿಗರೇಟ್ ಹೊಗೆಯಿಗಿಂತ ಹೆಚ್ಚು ವಿಷಕಾರಿ ಎಂದು ಕಂಡುಬಂದಿದೆ. ಬೀಡಿಯಲ್ಲಿ ತಂಬಾಕು ಉರಿಯುವಾಗ, ಹಾನಿಕಾರಕ ಗ್ಯಾಸುಗಳು ಮತ್ತು ಕ್ಯಾನ್ಸರ್ ಹುಟ್ಟಿಸುವ ಅಂಶಗಳು ಹೆಚ್ಚಿನ ಪ್ರಮಾಣದಲ್ಲಿ ಹೊರಬರುತ್ತವೆ. ಇದರ ಪರಿಣಾಮ ಶ್ವಾಸಕೋಶ ಕ್ಯಾನ್ಸರ್, ಬಾಯಿ ಕ್ಯಾನ್ಸರ್ ಹಾಗೂ ಗಂಟಲಿನ ಕ್ಯಾನ್ಸರ್ ತೀವ್ರವಾಗಬಹುದು. ಅದೇ ರೀತಿ, ಸಿಗರೇಟಿನ ಹೊಗೆಯಲ್ಲೂ ನಿಕೋಟಿನ್, ಟಾರ್ ಹಾಗೂ ಇತರ ವಿಷಕಾರಿ ರಾಸಾಯನಿಕಗಳು ಇದ್ದು, ಇದು ಹೃದ್ರೋಗ, ಕ್ಯಾನ್ಸರ್ ಮತ್ತು ಉಸಿರಾಟ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಒಂದು ಬೀಡಿ ಸಮ ಎರಡು ಸಿಗರೇಟ್ ಅಪಾಯ. ವೈದ್ಯಕೀಯ ಅಧ್ಯಯನಗಳ ಪ್ರಕಾರ, ಒಂದು ಬೀಡಿ ಹೊಡೆಯುವ ಅಪಾಯ, ಎರಡು ಸಿಗರೇಟು ಸೆದುವ ಅಪಾಯಕ್ಕೆ ಸಮಾನ ಎಂದು ಹೇಳಲಾಗಿದೆ. ಇದರಿಂದ ಶ್ವಾಸಕೋಶದ ಆರೋಗ್ಯ ಹಾಳಾಗುವುದು, ಉಸಿರಾಟದ ತೊಂದರೆಗಳು ಹೆಚ್ಚಾಗುವುದು ಸಾಮಾನ್ಯ. ನಿಕೋಟಿನ್ ಮತ್ತು ವ್ಯಸನ. ಸಿಗರೇಟ್ ಹಾಗೂ ಬೀಡಿಯಲ್ಲಿರುವ ನಿಕೋಟಿನ್ ಎಂಬ ಮದ್ದು ಮನುಷ್ಯನನ್ನು ನಶೆಯಾಗುವಂತೆ ಮಾಡುವ ಪ್ರಮುಖ ಅಂಶವಾಗಿದೆ. ಇದು ಕಾರ್ಬನ್ ಮಾನಾಕ್ಸೈಡ್ ಮತ್ತು ಟಾರ್ನಂತಹ ವಿಷಕಾರಿ ವಸ್ತುಗಳನ್ನು ಬಿಡುಗಡೆ ಮಾಡುತ್ತಿದ್ದು, ಉಸಿರಾಟದ ತೊಂದರೆ, ದೀರ್ಘಕಾಲದ ಶ್ವಾಸಕೋಶದ ಸಮಸ್ಯೆ ಹಾಗೂ ಕ್ಯಾನ್ಸರ್ ಮುಂತಾದ ಕಾಯಿಲೆಗಳ ಅಪಾಯವನ್ನು ಹೆಚ್ಚಿಸುತ್ತದೆ. ತೀರ್ಮಾನ. ಸಿಗರೇಟ್ ಮತ್ತು ಬೀಡಿ ಎರಡೂ ಅಪಾಯಕಾರಿ ಎಂಬುದು ವೈದ್ಯಕೀಯ ತಜ್ಞರ ಅಭಿಪ್ರಾಯ. ಎರಡು ವಸ್ತುಗಳ ಬಳಕೆಯು ಶ್ವಾಸಕೋಶ, ಹೃದಯ ಹಾಗೂ ಇತರ ಅಂಗಾಂಗಗಳಿಗೆ ದೀರ್ಘಕಾಲಿಕ ಹಾನಿ ಉಂಟುಮಾಡಬಹುದು. ಆದ್ದರಿಂದ, ಈ ಎರಡರ ಬಳಕೆಯನ್ನು ಸಂಪೂರ್ಣವಾಗಿ ನಿಲ್ಲಿಸುವುದೇ ಆರೋಗ್ಯಕ್ಕಾಗಿ ಉತ್ತಮ.